ಹಾಯ್, ಹಲೋ, ನಮಸ್ಕಾರ. ಅಭಿಮತ ವಾಹಿನಿಯನ್ನ ವೀಕ್ಷಿಸುತ್ತಿರುವಂತಹ ಎಲ್ಲ ವೀಕ್ಷಕರಿಗೆ ನಾನು ನಿಮ್ಮ ಪ್ರೀತಿಯ ಶ್ರೇಯಾ ಸುಳ್ಯ ಮಾಡುವ ಪ್ರೀತಿಯ ಅಭಿಮಾನದ ಗೌರವದ ಸ್ವಾಗತವನ್ನ ಕೋರ್ತಾ, ಪ್ರತಿ ವಾರ ಕೂಡ ನಮ್ಮ ಪ್ರತಿಭಾ ಚುಕ್ಕಿ ಕಾರ್ಯಕ್ರಮದ ಮೂಲಕ ಅದ್ಭುತವಾದಂತಹ ಪ್ರತಿಭೆಗಳ ಜೊತೆಗೆ ನಾವು ನಿಮ್ಮ ಮುಂದೆ ಬರ್ತಾ ಇದ್ವಿ. ಸೊ ಇವತ್ತು ಕೂಡ ಅದ್ಭುತವಾದಂತಹ ಪ್ರತಿಭೆಯ ಜೊತೆ ನಾವು ನಿಮ್ಮ ಮುಂದೆ ಬಂದಿದ್ದೇವೆ. ಸೊ ಇವತ್ತು ನಮ್ಮ ಜೊತೆ ಇರುವಂತಹ ಪ್ರತಿಭೆ ಬೇರೆ ಯಾರೂ ಅಲ್ಲ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬುವಂತಹ ಒಂದು ಮಾತಿಗೆ ತಕ್ಕ ಉದಾಹರಣೆಯಾದಂತಹ ಪ್ರತಿಭೆ. ಇಷ್ಟು ಪುಟ್ಟ ವಯಸ್ಸಿನಲ್ಲೂ ಕೂಡ ಅದೆಷ್ಟೋ ಕಾರ್ಯಕ್ರಮದಲ್ಲಿ ನಿರೂಪಣೆಯನ್ನ ಮಾಡುವುದರ ಮೂಲಕ, ಹಾಡುಗಾರಿಕೆಯ ಮೂಲಕ, ಯಕ್ಷಗಾನದ ಮೂಲಕ ಹಾಗೂ ನೃತ್ಯದ ಮೂಲಕ ಎಲ್ಲರ ಮನೆ ಮಾತಾದಂತಹ ಪ್ರತಿಭೆ ಅದು ಬೇರೆ ಯಾರೂ ಅಲ್ಲ, ನಮ್ಮ ವಾಯ್ಸ್ ಆಫ್ ಆರಾಧನದ ಅದ್ಭುತವಾದಂತಹ ಪ್ರತಿಭೆ ಅರ್ಚಿತ್ ವಿ ಕಶ್ಯಪ್ ಅವರು. ಸೊ ಇವರ ಕಲಾ ಜರ್ನಿ ಹೇಗಿದೆ, ಮುಂದೆ ಏನಾಗ್ಬೇಕು ಅಂತ ಇದ್ದಾರೆ, ಸೊ ಎಲ್ಲವನ್ನೂ ಕೂಡ ತಿಳ್ಕೊಳ್ಳೋಣ. ಎಸ್, ಅರ್ಚಿತ್ ವಿ ಕಶ್ಯಪ್ ಅವರೇ, ನಮಸ್ಕಾರ.
ನಮಸ್ತೆ.
ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ?
ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಸೊ ಇವತ್ತು ನಮ್ಮ ವೀಕ್ಷಕರು ಅರ್ಚಿತ್ ವಿ ಕಶ್ಯಪ್ ಅವರ ಕಲಾ ಜರ್ನಿಯನ್ನ ಕೇಳಲಿಕ್ಕೆ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಮ್ಗೆಲ್ಲರಿಗೂ ಗೊತ್ತು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ನಿಮ್ಮದು. ಸೊ ಅದೆಷ್ಟೋ ಸಾಧನೆಯನ್ನ ಮಾಡಿದೀರಾ. ಸೊ ಹಾಗೆ ಇವತ್ತು ನೀವು ಏನೆಲ್ಲ ಸಾಧನೆಯನ್ನ ಮಾಡಿದೀರಾ, ಮುಂದೆ ಏನ್ ಆಗ್ಬೇಕು ಅಂತ ಇದ್ದೀರಾ, ಸೊ ಎಷ್ಟನೇ ತರಗತಿಯಲ್ಲಿ ಕಲಿತಾ ಇದ್ದೀರಾ, ಎಲ್ಲವನ್ನೂ ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸೋಣ. ಸೊ ಎಸ್, ಮೊಟ್ಟ ಮೊದಲನೇದಾಗಿ ಅರ್ಚಿತ್ ವಿ ಕಶ್ಯಪ್ ಅವರು ಯಾವ ಶಾಲೆಯಲ್ಲಿ ಕಲಿತಾ ಇದ್ದಾರೆ ಹಾಗೂ ಯಾವ ತರಗತಿಯಲ್ಲಿ ಕಲಿತಾ ಇದ್ದಾರೆ ಹಾಗೂ ನಿಮ್ಮ ಊರನ್ನ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ಅಭಿಮತ ವಾಹಿನಿಯನ್ನು ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಅರ್ಚಿತ್ ವಿ ಕಶ್ಯಪ್. ನಾನು 4th ಸ್ಟ್ಯಾಂಡರ್ಡಲ್ಲಿ ಕಾರ್ಮಲ್ ಸ್ಕೂಲಲ್ಲಿ ಓದುತ್ತಿದ್ದೇನೆ. ನಾನು ಮೂಡುಬಿದಿರೆಯಿಂದ ಬಂದಿದ್ದೇನೆ.
ಓಕೆ, ಹಾಗಾದ್ರೆ ನೀವು 4ನೇ ತರಗತಿಯನ್ನ ಕಲಿಯುತ್ತಿರುವಂತಹ ಬಾಲ ಪ್ರತಿಭೆ ಅಂತ ಗೊತ್ತಾಯ್ತು. ಸೊ ನಮ್ಮ ಅರ್ಚಿತ್ ವಿ ಕಶ್ಯಪ್ ಅವರು ಇಷ್ಟು ಚಿಕ್ಕ ವಯಸ್ಸಲ್ಲಿ ಯಾವುದೆಲ್ಲ ಆಕ್ಟಿವಿಟೀಸ್ ಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದೀರಾ ಹಾಗೂ ನಿಮ್ಮ ಗುರುಗಳ ಹೆಸರನ್ನ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ನಾನು ಸಂಗೀತ, ನೃತ್ಯ ಹಾಗೂ ಯಕ್ಷಗಾನದಲ್ಲಿ ನಾನು ತೊಡಗಿಸಿಕೊಂಡಿದ್ದೇನೆ. ಅದರಲ್ಲಿ ನನಗೆ ಸಂಗೀತದಲ್ಲಿ ಸುಗಮ ಸಂಗೀತ ಗುರುಗಳಾದ ಯಶವಂತ್ ಸರ್ ಹಾಗೂ ಶಾಸ್ತ್ರೀಯ ಸಂಗೀತ ಗುರುಗಳಾದ ತುಳಸಿ ಪೆಜತ್ತಾಯ ಮ್ಯಾಮ್, ಹಾಗೆ ಡ್ಯಾನ್ಸಲ್ಲಿ ನನಗೆ ಗುರುಗಳಾದ ನಿತಿನ್ ಸರ್, ಹಾಗೆ ಯಕ್ಷಗಾನದಲ್ಲಿ ಗುರುಗಳಾದ ರಕ್ಷಿತ್ ಭಟ್ರೆ ಸರ್, ಇವರಿಗೆಲ್ಲರಿಗೂ ನನ್ನ ಮನದಾಳ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ನನಗೊಬ್ಬರು ಸ್ಪೆಷಲ್ ಗುರುಗಳಿದ್ದಾರೆ, ಅವರೇ ವಾಯ್ಸ್ ಆಫ್ ಭಾರತದ ಪದ್ಮಶ್ರೀ ಮ್ಯಾಮ್.
ಓಕೆ,
ಅವರಿಗೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಎಸ್, ಇಷ್ಟು ಪುಟ್ಟ ವಯಸ್ಸಲ್ಲಿ ನಮಗೆ ಅವಕಾಶ ಕೊಟ್ಟಂತಹ ವಾಯ್ಸ್ ಆಫ್ ಆರಾಧನದ ಪದ್ಮಶ್ರೀ ಮೇಡಮ್ ಅನ್ನ ಇವರು ಗುರುಗೆ ಸಮಾನವಾಗಿ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ದೊಡ್ಡ ಮನಸ್ಸು ಅಂತಾನೆ ಹೇಳ್ಬೋದು. ಸೊ ಎಸ್, ನಿಮಗೆ ಈಗ ಹಾಡಲ್ಲಿ ಇದ್ದೀರಾ, ಯಕ್ಷಗಾನದಲ್ಲಿ ಇದ್ದೀರಾ, ನೃತ್ಯದಲ್ಲಿ ಇದ್ದೀರಾ, ನಿರೂಪಣೆಯಲ್ಲೂ ಇದ್ದೀರಾ. ಸೊ ಆದ್ರಿಂದ ಮೊಟ್ಟ ಮೊದಲನೇದಾಗಿ ಸಂಗೀತ ಕ್ಷೇತ್ರಕ್ಕೆ ಹೋಗ್ಬೇಕು ಅಂತ ನಿಮ್ಗೆ ಹೇಗೆ ನಿಮಗೆ ಇಂಟ್ರೆಸ್ಟ್ ಬಂತು? ಸಂಗೀತ ಆಗಿರ್ಬೋದು, ನೃತ್ಯ, ಯಕ್ಷಗಾನ ಯಾವುದಾಗ್ಬೋದು, ಇದಕ್ಕೆಲ್ಲದಕ್ಕೂ ಕೂಡ ಕಲೆಯಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಬೇಕು ಅನ್ನುವಂತ ಆಸೆ ಅರ್ಚಿತ್ ಅವರಿಗೆ ಹೇಗೆ ಬಂತು?
ನಾನು ಡ್ಯಾನ್ಸ್ ಅಂತ ಬಂದರೆ ನಾನು ಶ್ರೀ ಶಾರದೆ ಸನ್ನಿಧಿಯಲ್ಲಿ ಶೃಂಗೇರಿಯಲ್ಲಿ 9ನೇ ವಯಸ್ಸಲ್ಲಿ 9ನೇ ತಿಂಗಳಲ್ಲಿರುವಾಗ ನಾನು ಒಂದು ಮುದ್ದು ಕೃಷ್ಣ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದೆ. ಅದೇ ನನ್ನ ಮೊದಲನೇ ಸ್ಟೇಜ್ ನನ್ನ ಲೈಫಲ್ಲಿ.
ಓಕೆ, ಅದು ನಿಮ್ಮ ಮೊದಲನೇ ಸ್ಟೇಜ್. ಓಕೆ
ಹಾಗೆಯೇ ಬರ್ತಾ ಬರ್ತಾ ನಾನು ಡ್ಯಾನ್ಸನ್ನು ಸ್ಟಾರ್ಟ್ ಮಾಡಿದೆ. ನಾನು ಹಾಗೆ ಡ್ಯಾನ್ಸನ್ನು ಸ್ಟಾರ್ಟ್ ಮಾಡಿ ಇನ್ನು ಮುಂದೆ ಡ್ಯಾನ್ಸನ್ನು ಕಂಟಿನ್ಯೂ ಮಾಡಿದೆ. ಹಾಗೆ ನಾನು ಯಾಕೆ ವೆಸ್ಟರ್ನ್ ಡ್ಯಾನ್ಸ್ ಮಾಡಬಾರ್ದು ಅಂತೇಳಿ ವೆಸ್ಟರ್ನ್ ಡ್ಯಾನ್ಸನ್ನು ಸ್ಟಾರ್ಟ್ ಮಾಡಿದೆ. ಸಂಗೀತ ಹಾಗೆ ಮುದ್ದು ಕೃಷ್ಣ ವೇಷದಲ್ಲೇ ಅವರು ಸಂಗೀತ ಸ್ಪರ್ಧೆಯನ್ನು ಸ್ಟಾರ್ಟ್ ಮಾಡಿದರು.
ಓಕೆ
ಹಾಗೆ ಸಂಗೀತವನ್ನು ಸ್ಟಾರ್ಟ್ ಮಾಡಿದೆ. ಹಾಗೆ ವಾಯ್ಸ್ ಆಫ್ ಭಾರತ ಅಂತ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೆ. ನನಗೆ ಮೊದಲಿಂದನೂ ಯಕ್ಷಗಾನ ಅಂದರೆ ಇಷ್ಟ ಇತ್ತು.
ಓಕೆ,
ಆದರೆ ಒಂದು ಕಾರಣದಿಂದ ನಾನು ಯಕ್ಷಗಾನಕ್ಕೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಏಕೆಂದರೆ ಅದು ಕಿರೀಟ ಕಟ್ಟೋದು ನೋವಾದೀತು ಅಂತೇಳಿ ಹೆದರಿಕೆ ಹೌದು, ಹೆದರಿಕೆ ಆಗ್ತಿತ್ತು.
ಹಾಗೆ ಅದ್ರದ್ದೊಂದು ಭಯ ಇತ್ತು. ಓಕೆ
ಹಾಗೆ ಒಂದು ದಿವಸ ಸಡನ್ ಆಗಿ ಸೆಕೆಂಡ್ ಸ್ಟ್ಯಾಂಡರ್ಡ್ ಮ್ಯಾಮ್ ಹೇಳಿದರು, ನೀನು ಯಕ್ಷಗಾನ ಮಾಡು ಆ್ಯನ್ಯುವಲ್ ಡೇಗೆ ಅಂತ.
ಓಕೆ,
ನನಗೆ ಶಾಕ್ ಆಯಿತು. ಹಾಗೆ ಸ್ವಲ್ಪ ಖುಷಿ ಸಹ ಆಯಿತು, ಯಾಕಂದರೆ ನಾನು ಮೊದಲನೇದಾಗಿ ಯಕ್ಷಗಾನವನ್ನು ಮಾಡ್ತಿದ್ದೆ. ಹಾಗೆ ಆ ದಿವಸ ಕಿರೀಟ ಕಟ್ಟಿದ್ರು, ನನಗೆ ಗೊತ್ತಾಗಲೇ ಇಲ್ಲ. ನನಗೆ ಶಾಕ್ ಆಯಿತು, ಅಂದರೆ ಒಂಥರ ಖುಷಿ ಆಯ್ತು ನಾನು.
ಖುಷಿಯ ಜೊತೆ ಶಾಕ್ ಕೂಡ ಆಯ್ತು.
ಹಾಂ ಹೌದು, ನಾನು ಆ ದಿವಸ ಚೆಂದ ಪರ್ಫಾರ್ಮೆನ್ಸ್ ಮಾಡಿದೆ.
ಓಕೆ
ಹಾಗೆಯಿಂದ ಅಲ್ಲಿಂದ ನನ್ನ ಅಪ್ಪ ಅಮ್ಮನ ಹತ್ರ ಕೇಳಿದೆ, ನನಗೆ ಯಕ್ಷಗಾನ ಕ್ಲಾಸಿಗೆ ಕಳಿಸ್ಬೋದಾ ಅಂಥೇಳಿ ಕೇಳಿದೆ. ಅದಕ್ಕೆ ಅವರು ಹಾಂ ಆಯಿತು ಅಂತೇಳಿ ನನಗೆ ಯಕ್ಷಗಾನ ಜರ್ನಿಯನ್ನು ಸ್ಟಾರ್ಟ್ ಮಾಡಿದೆ. ಆ್ಯಂಕ್ರಿಂಗ್ ಅಂತ ಬಂದರೆ ನಾನು ಆ್ಯಂಕ್ರಿಂಗನ್ನು ಸ್ಟಾರ್ಟ್ ಮಾಡಿದ್ದೆ ಪದ್ಮಶ್ರೀ ಮ್ಯಾಮಿಂದ.
ಓಕೆ.
ಏಕೆಂದರೆ ನಾನು ಒಂದು ದಿವಸ ಸ್ಕೂಲಲ್ಲಿದ್ದೆ, ನನ್ನ ಅಮ್ಮ ಕರ್ಕೊಂಬಂದರು. ನನಗೆ ಏಕೆ ಅಂತ ಗೊತ್ತಿಲ್ಲ. ಅಮ್ಮನ ಹತ್ರ ಕೇಳಿದಾಗ ಅವ್ರು ಹೇಳಿದರು, ಪದ್ಮಶ್ರೀ ಮ್ಯಾಮ್ ಒಂದು ಪ್ರೋಗ್ರಾಮ್ ಉಂಟು ಅಂತ ಹೇಳಿದ್ದಾರೆ, ಅದೇ ಸಂಜೆ ನಾನು ಆ್ಯಂಕ್ರಿಂಗ್ ಮಾಡಬೇಕು. ನನಗೆ ತುಂಬ ಶಾಕ್ ಆಯಿತು. ಹಾಗೆ ನಾನು ಆ ದಿವಸ ಅಲ್ಲಿಂದ ನಾನು ಆ್ಯಂಕ್ರಿಂಗ್ ಜರ್ನಿಯನ್ನು ಸ್ಟಾರ್ಟ್ ಮಾಡಿದೆ.
ಸೊ ಎಸ್, ಈಗಷ್ಟೇ ನೀವು ಹೇಳಿದ್ರಿ ನಿಮ್ಮ ಕಲಾ ಜರ್ನಿ ಹೇಗೆ ಶುರುವಾಯಿತು ಅಂತ. ಆ ನೃತ್ಯದಲ್ಲಿ ಆಗಿರ್ಬೋದು, ಸಂಗೀತದಲ್ಲಿ ಆಗಿರ್ಬೋದು, ಯಕ್ಷಗಾನ ಆಗಿರ್ಬೋದು. ಸೊ ಎಲ್ಲವನ್ನೂ ಕೂಡ ನೀವು ಇಲ್ಲಿವರೆಗೆ ಅಷ್ಟು ಚೆನ್ನಾಗಿ ನೆನಪಿಟ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಅದನ್ನ ನೀವು ಅಷ್ಟು ಮನಸ್ಸಿಗೆ ಹತ್ತಿರವಾಗಿಟ್ಕೊಂಡಿದ್ದೀರಾ ಅಂತ ಹೇಳುವಂತ ಅರ್ಥ.
ಹಾಂ ಹೌದು
ಸೊ ಎಸ್, ಈಗಷ್ಟೇ ಹೇಳಿದ್ರಿ ನಾನು ಅಪ್ಪ ಅಮ್ಮನ ಜೊತೆ ಯಕ್ಷಗಾನಕ್ಕೆ ಹೋಗ್ಬೇಕಾ ಅಂತ ಕೇಳಿದೆ, ಅಮ್ಮ ಅಪ್ಪ ಆಯ್ತು ಅಂತ ಹೇಳಿದ್ರು ಅಂತ.
ಹೌದು
ಸೊ ಇದ್ರ ಅರ್ಥ ನಿಮ್ಮ ಅಪ್ಪ ಅಮ್ಮ ನಿಮಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತಾಯ್ತು.
ಹೌದು
ಸೊ ಈ ಸಂದರ್ಭದಲ್ಲಿ ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಸ್ವಲ್ಪ ಹೇಳಿ, ಹಾಗೂ ನೀವು ಅಪ್ಪ ಅಮ್ಮನಿಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ಅದನ್ನ ಹೇಳಿ.
ಹೌದು. ನನ್ನ ಅಪ್ಪ ಅಮ್ಮ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಪ್ರೋತ್ಸಾಹಿಸ್ತಾರೆ. ಎಲ್ಲದಕ್ಕೂ ಏನೇ ಒಂದು ಕಾರ್ಯಕ್ರಮ ಹೋಗಬೇಡ ಅನ್ನೋ ಮಾತು ಅವ್ರ ಬಾಯಲ್ಲಿ ಬರುವುದೇ ಇಲ್ಲ. ಹೋಗು ಅರ್ಚಿತ್, ನಿಂಗೆ ಇಷ್ಟ ಇದೆ ನೀನು ಮಾಡು, ನಿನ್ನ ಕೈಲಿ ಆಗ್ತದೆ ಅಂತ ಪ್ರೋತ್ಸಾಹಿಸ್ತಾರೆ. ಹಾಗೆ ನನ್ನ ಅಪ್ಪ ಅಮ್ಮ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಅವರಿಗೆ ನನ್ನ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ I love you ಅಪ್ಪ ಅಮ್ಮ.
ಎಸ್, ಮುದ್ದು ಮುದ್ದಾಗಿ ಹೇಳ್ತೀರಾ. ಸೊ ಈ ಒಂದು ಕಾರ್ಯಕ್ರಮವನ್ನ ನಿಮ್ಮ ತಂದೆ ತಾಯಿ ನೋಡ್ತಾ ಇದ್ರೆ ಹೇಗೂ ನಿಮ್ಮ ಸಾಧನೆಯನ್ನ ನೋಡಿ ಖುಷಿ ಪಡ್ತಾ ಇದ್ದಾರೆ. ಹಾಗೂ ಈ ಸ್ಟೇಜ್ ಅಲ್ಲಿ ಬಂದು ಅವರಿಗೆ ನೀವು ಈ ಮಾತನ್ನ ಹೇಳುವಾಗಂತೂ ಅವ್ರು ತುಂಬಾ ಅಂದ್ರೆ ತುಂಬಾ ಖುಷಿ ಪಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹೌದು ಹೌದು
ಹಾಗೆ ಅರ್ಚಿತ್ ಕಶ್ಯಪ್ ಅವರು ಈಗ 4ನೇ ತರಗತಿಯಲ್ಲಿ ಕಲಿತಾ ಇದ್ದಾರೆ ಅಂತ ಹೇಳಿದ್ರಿ.
ಹೌದು
ಸೊ ನಿಮ್ಮ ಶಾಲೆಯಲ್ಲಿ ನಿಮಗೆ ಹೇಗೆ ಸಪೋರ್ಟ್ ಮಾಡ್ತಾರೆ? ಯಾಕೆಂತ ಹೇಳಿದ್ರೆ ಈಗ ಶಾಲೆಯಲ್ಲಿ ದೊಡ್ಡವರಿಗೆ ಹೇಗೆ ಸ್ಟ್ರಿಕ್ಟ್ ಇರ್ತಾರೋ ಹಾಗೆ ಚಿಕ್ಕವರಿಗೆ ಕೂಡ ಸ್ಟ್ರಿಕ್ಟ್ ಇಟ್ಟೇ ಇರ್ತಾರೆ.
ಹೌದು
ಯಾಕೆಂದ್ರೆ ಚಿಕ್ಕವರಿಗೆ ಈಗ ದೊಡ್ಡ ದೊಡ್ಡ ಆನ್ಸರ್ಸ್ ಆಗಿರ್ಬೋದು, ನೋಟ್ಸ್ ಕೂಡ ತುಂಬಾ ಸಿಗ್ತಾ ಇರ್ತದೆ.
ಹೌದು.
ಆದ್ರಿಂದ ನಿಮಗೆ ಕಲ್ಚರಲ್ ಆಕ್ಟಿವಿಟೀಸ್ ಗಳಿಗೆ ಹೀಗೆ ಸಪೋರ್ಟ್ ಮಾಡ್ತಾರಾ? ನಿಮ್ಮ ಸ್ಕೂಲಲ್ಲಿ ನಿಮ್ಗೆ ಹೇಗೆ ಸಪೋರ್ಟ್ ಮಾಡ್ತಾರೆ ಅಂತ?
ಸ್ಕೂಲಲ್ಲಿ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಫ್ರೆಂಡ್ಸ್ ಅಂತ ಬಂದರೆ ನನಗೆ ಫ್ರೆಂಡ್ಸಲ್ಲಿ ನೋಟ್ಸ್ ಕೊಡೋದಾಗಲಿ, ಅಥವಾ ಏನೇ ಒಂದು ಆಬ್ಸೆಂಟ್ ಆಗಿದ್ದರೆ ನಂಗೆ ಅರ್ಥ ಆಗಿಲ್ಲ ಅಥವಾ ನೋಟ್ಸ್ ಇನ್ಕಂಪ್ಲೀಟ್ ಇದ್ದರೆ ನಂಬರ್ ಕೊಡ್ತಾರೆ. ನೀನು ಮಾಡು ಅರ್ಚಿತ್, ನಾನು ಸೆಂಡ್ ಮಾಡಲಾ ಅಂತೇಳಿ ಕೇಳ್ತಾರೆ. ಹಾಗೆ ನಾನು ಹೋಗುವಾಗ, ನಾನು ಡೇ ಹಾಫಲ್ಲಿ ನಾನು ಹೋಗುವಾಗ ಅವರು ಮ್ಯಾಮಿನ ಪರ್ಮಿಷನ್ ಕೇಳಿ ಆಲ್ the best ಅಂತ ನನಗೆ ಎಲ್ಲರ ಎದುರು ಹೇಳ್ತಾರೆ.
ಓಕೆ
ಹಾಗೆಯೇ ನನ್ನ ಫ್ರೆಂಡ್ಸಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಟೀಚರ್ಸ್ ನನಗೆ ಏನೇ ಒಂದು ಲೆಸನ್ ಆಬ್ಸೆಂಟ್ ಆದಾಗ ಮಾಡಿದರೆ, ಅದು ನಂಗೆ ಅರ್ಥ ಆಗಿಲ್ಲ ಅಂದರೆ ಸ್ನ್ಯಾಕ್ಸ್ ಬ್ರೇಕ್, ಲಂಚ್ ಬ್ರೇಕ್, ಹಾಗೆಯೇ ಅವರ ಅವರ ಪಿರಿಯಡಲ್ಲಿ ನಾನು ಎಷ್ಟೊತ್ತಿಗಾದರೂ ಕೇಳಿದರೆ ಅವ್ರು ಟೈಮ್ ಸ್ಪೆಂಡ್ ಮಾಡಿ ನನಗೆ ಹೇಳ್ಕೊಡ್ತಾರೆ. ಹಾಗೆ ಅವರಿಗೂ ಕೂಡ ನನ್ನ ಮನದಾಳದ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ಎಸ್ಪೆಷಲಿ ನನಗೆ ನನ್ನ ಪ್ರಿನ್ಸಿಪಲ್ ಸಿಸ್ಟರ್ ಮರಿಯಾ ಗ್ರೆಸಿಲ್ಡಾ AC ಅವರಿಗೆ ನನ್ನ ಮನದಾಳದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಏಕೆಂದರೆ ನನಗೆ ಏನೇ ಒಂದು ಪ್ರೋಗ್ರಾಮ್ ಇದ್ದರೂ ಅದಕ್ಕೆ ಸೈನ್ ಮಾಡಿ ಹೋಗು ಅರ್ಚಿತ್, ಆಲ್ the best ಅಂತ ಹೇಳಿ ಅವರೂ ಕೂಡ ಪ್ರೋತ್ಸಾಹಿಸ್ತಾರೆ. ಹಾಗೆಯೇ ಇತ್ತೀಚೆಗೆ ನಡೆದ 3 ಟ್ಯಾಲೆಂಟೆಡ್ ಸ್ಟಾರ್ಸ್ಗೆ ಸನ್ಮಾನ ಮಾಡಲಾಯಿತು. ಅದರಲ್ಲಿ ನನಗೂ ಸನ್ಮಾನ ಮಾಡಿದರು. ಹಾಗೆ ನನಗೆ ತುಂಬ ಖುಷಿಯಾಯಿತು.
ಓಕೆ
ನಾನು ನನ್ನ ಹೋಲ್ ಸ್ಕೂಲ್ ಹಾಗೂ ಮ್ಯಾನೇಜ್ಮೆಂಟು ಸ್ಟಾಫ್ಸ್ ಅವರಿಗೆಲ್ಲರಿಗೂ ನನ್ನ ಮನದಾಳದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಓಕೆ, ಅರ್ಚಿತ್ ಕಶ್ಯಪ್ ಅವರಿಗೆ ಮನೆಯಲ್ಲಿ ಎಷ್ಟು ಸಪೋರ್ಟ್ ಬರ್ತದೋ ಅಷ್ಟೇ ಶಾಲೆಯಿಂದ ಕೂಡ ಸಪೋರ್ಟ್ ಬರ್ತದೆ.
ಹೌದು
ಅದೇ ರೀತಿ ಗೆಳೆಯರು ಕೂಡ ನಿಮಗೆ ನೋಟ್ಸ್ ಕೊಡೋದ್ರಲ್ಲಾಗಿರ್ಬೋದು ಎಲ್ಲದರಲ್ಲೂ ಕೂಡ ಸಪೋರ್ಟ್ ಮಾಡ್ತಾರೆ.
ಹೌದು
ಹಾಗೆ ನೀವು ಈಗ ಹೇಳಿದ್ರಿ ನಿಮ್ಮ ಸ್ಕೂಲಲ್ಲಿ ಕೂಡ ನಿಮ್ಗೆ ಸನ್ಮಾನವನ್ನ ಮಾಡಿದ್ದಾರೆ ಅಂತ. ನಮ್ಮ ಜೀವನದಲ್ಲಿ ಬೇರೆ ಎಷ್ಟೋ ಕಡೆಗಳಲ್ಲಿ ನಮಗೆ ಸನ್ಮಾನ ಸಿಗುವುದರ ಜೊತೆಗೆ ಅದರಿಂದ ಜಾಸ್ತಿ ನಮ್ಮ ಮನಸ್ಸಿಗೆ ಹತ್ತಿರವಾಗುವಂಥದ್ದು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ನಮ್ಮ ಗುರುಗಳು ನಮಗೆ ಆಶೀರ್ವಾದವನ್ನ ನೀಡಿಕೊಡುವಂತಹ ಸನ್ಮಾನವನ್ನ ನಾವು ಯಾವತ್ತೂ ಕೂಡ ಜೀವನದಲ್ಲಿ ಮರೀಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ, ಎಸ್, ನಮ್ಮ ಅರ್ಚಿತ್ ಕಶ್ಯಪ್ ಅವರಿಗೆ ಹೊರಗಡೆಯಲ್ಲಿ ಎಷ್ಟು ಸನ್ಮಾನ ಸಿಗ್ತದೋ ಅಷ್ಟೇ ನಮ್ಮ ಅವರ ಶಾಲೆಯಲ್ಲಿ ಕೂಡ ಸಿಗ್ತದೆ ಅಂತ ಆಯ್ತು.
ಹೌದು ಹ್ಞೂ
ಸೊ ಅರ್ಚಿತ್ ವಿ ಕಶ್ಯಪ್ ಅವರಿಗೆ ಅದ್ಭುತವಾದಂತಹ ಹಾಡುಗಾರ ಅಂತ ಎಲ್ಲರಿಗೂ ಗೊತ್ತು. ಸೊ ಆದ್ರಿಂದ ನಮ್ಮ ವೀಕ್ಷಕರಿಗಾಗಿ ನಿಮ್ಮ ಒಂದು ಇಷ್ಟವಾದ ಹಾಡನ್ನ ಹಾಡಿ.
ಆಯ್ತು, ನಾನೊಂದು ಭಾವಗೀತೆಯನ್ನು ಹೇಳ್ತಿದ್ದೇನೆ, ಯೇಸುದಾಸ್ ಅವರು ಹಾಡಿದ್ದು. ಓಡುವ ನದಿಗೆ ಮೋಡದ ಸ್ನೇಹ, ಅರಳುವ ಹೂವಿಗೆ ಕಿರಣದ ಸ್ನೇಹ, ಬಂಗಾರದ ಶಶಿಗೆ ಸಾಗರದ ಸ್ನೇಹ, ಒಲವು ನಲಿವು ಸ್ನೇಹದ ಚೆಲುವು, ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ, ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ, ಸ್ನೇಹವೇ ಗೋಡೆಯು ಪ್ರೀತಿ ದೇವರು, ಸ್ನೇಹವೇ ಗೋಡೆಯು ಪ್ರೀತಿ ದೇವರು, ಕಾಲ ದೇಶ ಮೀರಿದ ಭಾವ ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ, ಸ್ನೇಹ ಅತಿ ಮಧುರ. ಸ್ನೇಹಕ್ಕೆ ವಯಸ್ಸಿನ ಅಂತರವಿಲ್ಲ, ಸಿರಿತನ ಬಡತನ ಸೀಮೆಗಳಿಲ್ಲ, ಆ ಸ್ನೇಹಕ್ಕೆ ವಯಸ್ಸಿನ ಅಂತರವಿಲ್ಲ, ಸಿರಿತನ ಬಡತನ ಸೀಮೆಗಳಿಲ್ಲ, ಸ್ನೇಹಕ್ಕೆ ಸ್ವಾರ್ಥದ ಆಸೆಗಳಿಲ್ಲ, ಸಮತೆ ಮಮತೆ ಸ್ನೇಹದ ಗಾನ, ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ, ಸ್ನೇಹ ಅತಿ ಮಧುರ. ಲೋಕದ ಜೀವನ ಸ್ನೇಹದ ಬಂಧನ, ಪಾವನ ಪ್ರೇಮ ಸ್ನೇಹದ ಸ್ಪಂದನ, ಲೋಕದ ಜೀವನ ಸ್ನೇಹದ ಬಂಧನ, ಪಾವನ ಪ್ರೇಮ ಸ್ನೇಹದ ಸ್ಪಂದನ, ಸ್ನೇಹವ ಬಯಸದ ಜನರೆಲ್ಲಿಹರು, ಹಾಲು ಜೇನು ಸ್ನೇಹದ ಸಂಗಮ, ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ, ಸ್ನೇಹ ಅತಿ ಮಧುರ. ಸ್ನೇಹಕ್ಕೆ ವಯಸ್ಸಿನ ಅಂತರವಿಲ್ಲ, ಸಿರಿತನ ಬಡತನ ಸೀಮೆಗಳಿಲ್ಲ, ಆ ಲೋಕದ ಜೀವನ ಸ್ನೇಹದ ಬಂಧನ, ಪಾವನ ಪ್ರೇಮ ಸ್ನೇಹದ ಸ್ಪಂದನ, ಲೋಕದ ಜೀವನ ಸ್ನೇಹದ ಬಂಧನ, ಪಾವನ ಪ್ರೇಮ ಸ್ನೇಹದ ಸ್ಪಂದನ, ಸ್ನೇಹವ ಬಯಸದ ಜನರಲ್ಲಿ ಹರು ಹಾಲು ಜೇನು ಸ್ನೇಹದ ಸಂಗಮ, ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ, ಸ್ನೇಹ ಅತಿ ಮಧುರ, ಸ್ನೇಹ ಅತಿ ಮಧುರ, ಸ್ನೇಹ ಅತಿ ಮಧುರ.
ಎಸ್, ಅದ್ಭುತವಾಗಿ ಹಾಡನ್ನ ಹಾಡಿದ್ರಿ. ಅದು ಇಷ್ಟು ಪುಟ್ಟ ಏಜಲ್ಲಿ ಅಷ್ಟು ದೊಡ್ಡ ಹಾಡನ್ನ ಆ ಹಾಡಿಗೆ ಸಮವಾಗಿ ಹಾಡಬೇಕು ಅಂತ ಹೇಳಿದ್ರೆ ಅದು ಪುಟ್ಟ ಮಾತಂತೂ ಅಲ್ವೇ ಅಲ್ಲ.
Thank you.
ಸೊ ಈಗ ನಮ್ಮ ವೀಕ್ಷಕರಿಗೆ ನೀವು ಎಷ್ಟು ದೊಡ್ಡ ಪ್ರತಿಭೆ ಅಂತ ನಮ್ಮ ವೀಕ್ಷಕರಿಗೆ ಗೊತ್ತಾಗಿರ್ತದೆ. ಸೊ ನಿಮ್ಮ ಹಾಡುಗಾರಿಕೆಯ ಜರ್ನಿ ಹೀಗೇ ಮುಂದೆ ಸಾಗಲಿ ಅಂತ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಸೊ ಇಷ್ಟೊತ್ತು ಹಾಡನ್ನ ಹಾಡಿದ್ರಿ, ಅವಾಗಷ್ಟೇ ಹಾಡನ್ನು ಹೇಳಿ ನಮ್ಮನ್ನೆಲ್ಲರನ್ನೂ ಕೂಡ ಗಾಯನ ಲೋಕಕ್ಕೆ ಕರೆದುಕೊಂಡು ಹೋದ್ರಿ. ಸೊ ಯಕ್ಷಗಾನದಲ್ಲಿ ಕೂಡ ಅದೆಷ್ಟೋ ಸಾಧನೆಯನ್ನ ಮಾಡಿದಂತವ್ರು ನೀವು. ಸೊ ಆದ್ರಿಂದ ಯಕ್ಷಗಾನದ ಒಂದು ಡೈಲಾಗ್ ಅನ್ನ ಕೇಳ್ಬೇಕು ಅಂತ ನಮ್ಮ ವೀಕ್ಷಕರು ಕಾಯ್ತಾ ಇರ್ತಾರೆ. ಸೊ ಯಕ್ಷಗಾನದ ಸಣ್ಣ ತುಣುಕನ್ನ ಹೇಳಿ ತೋರಿಸ್ಬೋದು.
ಇದು ಕಾಳಿಂಗ ಬಲ ಇನ್ನ ಒಂದು ಡೈಲಾಗು. ಜಯ, ಆ ಗರುಡನ ಅಹಂಕಾರವು ಮಿತಿ ಮೀರಿದೆ, ಅದನ್ನು ನಾವು ತಡೆಯದೆ ಹೋದರೆ ಮುಂದೆ ನಮಗುಳಗಾಲವಿಲ್ಲ. ಚಿಂತಿಸಬೇಡಿ, ಅಪ್ಪಣೆ ಕೊಟ್ಟಿದ್ದೇ ಹೌದಾದರೆ ಆ ಗರುಡನ ಸೊಕ್ಕನ್ನು ಮುರಿದು ಬರುತ್ತೇವೆ, ಬಿಡು ಚಿಂತೆ.
ಎಸ್, ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಂಥ ಡೈಲಾಗ್ಸ್ ಗಳನ್ನೆಲ್ಲ ನೆನಪಿಟ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ತುಂಬಾ ಮೆಮೊರಿ ಪವರು ಬೇಕು, ಅದಕ್ಕೆ ಅಷ್ಟು ಪ್ರಾಕ್ಟೀಸ್ ಬೇಕು, ಅದರ ಹಿಂದೆ ಅಷ್ಟು ಕಷ್ಟವನ್ನ ಕೂಡ ಪಟ್ಟಿರ್ಬೇಕು. ಸೊ ಆದ್ರಿಂದ ಯಕ್ಷಗಾನದಲ್ಲಿ ಕೂಡ ದೊಡ್ಡ ಸಾಧನೆಯನ್ನ ಮಾಡುವಂತಾಗ್ಲಿ ಅಂತ ಈ ಸಮಯದಲ್ಲಿ ನಾನು ಕೇಳ್ಕೊಳ್ತೇನೆ. ಹಾಗೆ ಅರ್ಚಿತ್ ವಿ ಕಶ್ಯಪ್ ಅವರು ಯಾವ್ದಾದ್ರು ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸಿದ್ದೀರಾ ಅಥವಾ ಆ ಪ್ರೈಸಸ್ಗಳ ಬಗ್ಗೆ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ನಾನು ಹಲವಾರು ಪ್ರೋಗ್ರಾಮ್ಗಳಲ್ಲಿ ಭಾಗವಹಿಸಿದ್ದೇನೆ. ಅದರಲ್ಲಿ ನನಗೆ ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದ ಹೊಯ್ಸಳ ಮತ್ತು ಕೆಳದಿ ಚೆನ್ನಮ್ಮ ಪ್ರಶಸ್ತಿ, ಹಾಗೆ ಕನ್ನಡ ಸಂಸ್ಕೃತಿ ಇಲಾಖೆ ಅವರ ಕಡೆಯಿಂದ ಉಡುಪಿ, ಇನ್ವೆಂಜರ್ಸ್ ಫೌಂಡೇಶನ್ ಅವರ ಕಡೆಯಿಂದ ಬಾಲ ಪುರಸ್ಕಾರ ಪ್ರಶಸ್ತಿ, ಹಾಗೂ ಧಾರವಾಡದಲ್ಲಿ ನಡೆದ ಜಾನಪದ ಜಾತ್ರೆ ಇದರಲ್ಲಿ ನನಗೆ ಸುವರ್ಣ ಸಾಧನ ಪ್ರಶಸ್ತಿ ಸಿಕ್ಕಿದೆ. ಹಾಗೆ ನಾನು 130ಕ್ಕೂ ಅಧಿಕ ಕಾರ್ಯಕ್ರಮವನ್ನು ಭಾಗವಹಿಸಿದ್ದೇನೆ ಹಾಗೂ 78ಕ್ಕೂ ಅಧಿಕ ಬಹುಮಾನವನ್ನು ನನಗೆ ದೊರಕಿದೆ.
ಎಸ್, ಇಷ್ಟು ಪುಟ್ಟ ಏಜಲ್ಲಿ ಇಷ್ಟು ದೊಡ್ಡ ಸಾಧನೆ ಅಂತ ಹೇಳಿದ್ರೆ ಅದು ಚಿಕ್ಕ ಮಾತಂತೂ ಅಲ್ವೇ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಪ್ರಶಸ್ತಿಗಳು 100ಕ್ಕಿಂತ ಹೆಚ್ಚು ಪ್ರೋಗ್ರಾಮ್ಸ್ಗಳಲ್ಲಿ ಭಾಗವಹಿಸಿ ಅದೆಷ್ಟೋ ಪ್ರಶಸ್ತಿಗಳ ಜೊತೆ ಬಹುಮಾನಗಳನ್ನ ಕೂಡ ಪಡೆದಿದ್ದೀರಾ. ಸೊ ಮುಂದೆ ಸಾಗ್ತಾ ನಿಮ್ಮ ಕಲಾ ಜರ್ನಿ ಹೀಗೇ ಮುಂದುವರಿಲಿ, ಇನ್ನಷ್ಟು ಸಾಧನೆಯನ್ನ ಮಾಡುವಂತಹ ಶಕ್ತಿ ದೇವರು ನಿಮಗೆ ಕೊಡ್ಲಿ ಅಂತ ಕೇಳ್ಕೊಳ್ತೇನೆ. ಸೊ ನೀವು ಈಗಷ್ಟೇ ಹೇಳಿದ್ರಿ ನಿಮ್ಮ ತಂದೆ ತಾಯಿ ಹೇಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರಿ. ಸೊ ನಿಮ್ಮ ಲೈಫಲ್ಲಿ ನಿಮ್ಮ ಮನೆಯಲ್ಲಿ ನಿಮ್ಗೆ ಹೇಗೆ ಸಪೋರ್ಟ್ ಮಾಡ್ತಾರೆ ನಿಮ್ಮ ಕಲೆಗೆ? ಅಂದ್ರೆ ತಂದೆ ತಾಯಿಯನ್ನ ಬಿಟ್ಟು ನಿಮ್ಮ ಫ್ಯಾಮಿಲಿಯಲ್ಲೆಲ್ಲ ಹೇಗೆ ನಿಮಗೆ ಸಪೋರ್ಟ್ ಮಾಡ್ತಾರೆ ಅಂತ?
ಫ್ಯಾಮಿಲಿಯಲ್ಲಿ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಈಗ ಏನೇ ಒಂದು ವೀಡಿಯೋ ಇರಲಿ, ರೀಲ್ಸ್ ಇದ್ದರೆ ಅವ್ರಿಗೆ ಕಳಿಸಿದ್ರೆ ಸಾಕು, ಅವರು ಲೈಕ್, ಕಮೆಂಟ್, ಶೇರ್ ಎಲ್ಲ ಮಾಡ್ತಾರೆ. ನನ್ನ ಏನೇ ಒಂದು ಕಾರ್ಯಕ್ರಮ ನಿನ್ನ ಕೈಯಲ್ಲಿ ಆಗ್ತದೆ, ಕಷ್ಟ ಇದ್ದರೂ ನಿನ್ನ ಕೈಯಲ್ಲಿ ಆಗ್ತದೆ, ತುಂಬ ಈಸಿ ಅರ್ಚಿತ್, ಮನ್ಸು ಮಾಡು ಅಂತ ಹೇಳಿ ಪ್ರೋತ್ಸಾಹಿಸ್ತಾರೆ. ಹಾಗೆಯೇ ಒಂದು ದೀಪ ಉರಿಬೇಕಾದರೆ ಅದಕ್ಕೆ ಬತ್ತಿ, ಕಂಬ ಹಾಗೂ ಎಣ್ಣೆಯ ಅವಶ್ಯಕತೆ ಹಾಗೂ ಬೆಂಬಲವಿರುತ್ತದೆ. ಹಾಗೆ ನನಗೆ ನನ್ನ ಕುಟುಂಬ ತುಂಬಾ ಬೆಂಬಲವಾಗಿರುತ್ತದೆ. ಹಾಗೆ ನನ್ನ ಕುಟುಂಬಕ್ಕೆ ನನ್ನ ಮನದಾಳದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಎಸ್, ಇವಾಗ ಫ್ಯಾಮಿಲಿ ಅವರಿಗೂ ಕೂಡ ತುಂಬಾ ಖುಷಿಯಾಗಿರ್ತದೆ. ಯಾಕೆ ಅಂತ ಹೇಳಿದ್ರೆ ಅರ್ಚಿತ್ ವಿ ಕಶ್ಯಪ್ ಅವರು ಅವರಿಗೆ ಟಿವಿ ಚಾನೆಲ್ ಅಲ್ಲಿ ಕೂತ್ಕೊಂಡು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಟಿವಿಯಲ್ಲಿ ನೋಡ್ತಾ ಇರುವಂತಹ ಎಲ್ಲಾ ಫ್ಯಾಮಿಲಿ ಮೆಂಬರ್ಸ್ಗಳಿಗೂ ಕೂಡ ಈಗ ತುಂಬಾ ಖುಷಿಯಾಗಿರ್ತದೆ. ಸೊ ಆದ್ರಿಂದ ಅರ್ಚಿತ್ ವಿ ಕಶ್ಯಪ್ ಅವರು ನನಗೆ ಗೊತ್ತಿರುವ ಹಾಗೆ ಡೈಲಿ ಬ್ಯುಸಿಯೇ ಇರ್ತಾರೆ. ಎಜುಕೇಶನು, ಈ ಟ್ಯಾಲೆಂಟು, ಶೋಸ್ ಅಂತ ಎಲ್ಲ ತುಂಬಾ ಬ್ಯುಸಿ ಇರ್ತಾರೆ. ಆದ್ರೆ ಈಗ ನಿಮಗೆ ಗೊತ್ತು ಮಳೆಗೆ ಹಾಗೆ ಹೀಗೆ ಅಂತೆಲ್ಲ ರಜೆ ಸಿಗ್ತಾ ಇದೆ. ಸೊ ಆ ಫ್ರೀ ಟೈಮ್ ಅಲ್ಲಿ ಅರ್ಚಿತ್ ವಿ ಕಶ್ಯಪ್ ಅವರು ಹೇಗೆ ಟೈಮ್ ಪಾಸ್ ಅನ್ನ ಮಾಡ್ತಾರೆ?
ನಾನು ಕೆಲವೊಮ್ಮೆ ಟೈಮ್ ಇದ್ದಾಗೆಲ್ಲ ಆರ್ಟ್, ಕ್ರಾಫ್ಟ್ ಹಾಗೆ ನಾನು ಟೈಮ್ ಸ್ಪೆಂಡ್ ಮಾಡ್ತೇನೆ.
ಓಕೆ
ಹಾಗೆ ಈ ಥರ ಆ್ಯಕ್ಟಿವಿಟಿಗಳನ್ನೆಲ್ಲ ಪ್ರಾಕ್ಟೀಸ್ ಮಾಡೋದು, ಮತ್ತೆ ಮತ್ತೆ ಯಕ್ಷಗಾನ ಡೈಲಾಗು ಅಂತ ಎಲ್ಲ ಪ್ರಾಕ್ಟೀಸ್ ಮಾಡೋದೆಲ್ಲ ಮಾಡ್ತೇನೆ. ಹಾಗೆ ಅದ್ರ ಜೊತೆ ಓದೋದು, ಹೋಮ್ವರ್ಕು ಹಾಗೆ ಎಲ್ಲ ಮಾಡ್ತೇನೆ. ಹಾಗೆ ನನ್ನ ಡೇಯನ್ನು ಸ್ಪೆಂಡ್ ಮಾಡ್ತೇನೆ ಟೈಮ್.
ಓಕೆ, ಹಾಗಾದ್ರೆ ನಿಮ್ಮ ಡೈಲಿ ರೂಟೀನ್ ಹೇಗೆ ಸ್ಟಾರ್ಟ್ ಆಗ್ತದೆ? ಅಂದ್ರೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದು ಹೇಗೆ ಮ್ಯಾನೇಜ್ ಮಾಡ್ತಾ ಹೋಗ್ತೀರಾ? ಸ್ಕೂಲಿಂದ ಬರುವುದಾಗಿರ್ಬೋದು, ಹಾಗೆ ಹೇಗೆ ಮ್ಯಾನೇಜ್ ಮಾಡ್ತಾ ಹೋಗ್ತೀರಾ ನಿಮ್ಮ ಡೈಲಿ ರೂಟೀನ್ ಅನ್ನ ಅಂತ?
ನಾನು ಬೆಳಿಗ್ಗೆ 6:30ಗೆ ಏಳ್ತೇನೆ. ಹಾಗೆ ನನ್ನ ಡೈಲಿ ರುಟೀನ್ ಹಾಗೆ ಎಲ್ಲ ರೆಡಿಯಾಗಿ ನಾನು ಸ್ಕೂಲಿಗೆ ಹೋಗ್ತೇನೆ. ಸಂಜೆ ಬರುವಾಗ 4 ಗಂಟೆ ಆಗ್ತದೆ. ಮಂಡೇ ಟ್ಯೂಸ್ಡೇ ನನಗೆ ಚೆಸ್ ಕ್ಲಾಸ್ ಇರ್ತದೆ.
ಓಕೆ, ಹಾಗಾದ್ರೆ ನೀವು ಚೆಸ್ ಪ್ಲೇಯರ್ ಕೂಡ?
ಹಾಗೆಯೇ ಆವಾಗ
ಓಕೆ, ಹಾ, ಓಕೆ, ಕಂಟಿನ್ಯೂ ಮಾಡಿ.
ನಾನು ಒಂದು 5 o'clock ಆಗ್ತದೆ ಚೆಸ್ ಎಲ್ಲ ಇದ್ದರೆ. ಹಾಗೆಯೇ ಸ್ವಲ್ಪ ಲೇಟ್ ಆಗ್ತದೆ. ಆಮೇಲೆ ಬಂದು ಹೋಮ್ವರ್ಕ್ ಬರೆಯುವುದು, ಹಾಗೆಯೇ ಯಾವ್ದಾರೊಂದು ಕ್ಲಾಸ್ ಇದ್ದರೆ ಅದನ್ನು ಅಟೆಂಡ್ ಮಾಡೋದು, ಹಾಗೆಯೇ ಆಗ್ತದೆ. ಆಮೇಲೆ ಕ್ಲಾಸಿಂದ ಬಂದು ಅಟೆಂಡ್ ಮಾಡೋದು, ಏನು ಅಂದರೆ ಹೋಮ್ವರ್ಕ್ ಎಲ್ಲ ಮಾಡೋದು. ಆಮೇಲೆ ಹಾಗೆ ಏನಾದ್ರು ಟೈಮ್ ಇದ್ದರೆ ಆರ್ಟ್ ಅಂಥದ್ದೆಲ್ಲ ಮಾಡೋದು. ಹಾಗೆ ಸ್ವಲ್ಪ ಟೈಮ್ ಏನಾದ್ರು ಇದ್ದರೆ ಚೆಸ್ಸು ಹಾಗೆ ಏನಾರು ಆಡ್ತೇನೆ. ಆಮೇಲೆ 10 ಗಂಟೆಗೆ ಮಲಗ್ತೇನೆ. ಹಾಗೆ ನನ್ನ ಟೈಮ್ಸ್.
ಓಕೆ, ಈಗ ಎಲ್ಲರೂ ಕೂಡ ಆಲ್ಮೋಸ್ಟ್ ಆಗಿ ಒಂದಾದ್ರೆ ಎಜುಕೇಶನಿಗೆ ಫುಲ್ ಆಗಿ ಅವರನ್ನ ಅವರು ತೊಡಗಿಸಿಕೊಳ್ತಾರೆ, ಇಲ್ಲದಿದ್ರೆ ಒಂದಾ ಟಿವಿಗೆ ಇಲ್ಲ ಒಂದಾ ಮೊಬೈಲಿಗೆ ಅವರನ್ನ ಅವರು ತೊಡಗಿಸಿಕೊಳ್ತಾರೆ.
ಡೈಲಿ.
ಆದ್ರೆ ನಮ್ಮ ಅರ್ಚಿತ್ ಕಶ್ಯಪ್ ಅವರು ಕಲೆ, ಈಗಷ್ಟೇ ನಾನು ಎಷ್ಟೋ ಕಲೆಗಳನ್ನ ಹೇಳಿದೆ, ಸಂಗೀತ ಆಗಿರ್ಬೋದು, ನೃತ್ಯ, ಯಕ್ಷಗಾನ, ತುಂಬಾ ಅದ್ರ ಜೊತೆಗೆ ಚೆಸ್ ಕ್ಲಾಸ್ ಅಲ್ಲಿ ಕೂಡ ನೀವು ಭಾಗವಹಿಸಿಕೊಂಡಿದ್ದೀರಾ ಅಂತ ಆಯ್ತು. ಸೊ ಮುಂದಕ್ಕೆ ಒಂದು ದೊಡ್ಡ ಚೆಸ್ ಪ್ಲೇಯರ್ ಆಗ್ಬೇಕು, ನಮ್ಮ ಇಂಡಿಯಾವನ್ನ ಪ್ರತಿನಿಧಿಸಿ ನೀವು ಅಲ್ಲಿ ಆಡ್ಬೇಕು ಅಂತ, ಅಷ್ಟು ಒಳ್ಳೆ ಸ್ಥಾನಕ್ಕೆ ನೀವು ಬೆಳೀರಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಆಯ್ತು.
ಸೊ ಮುಂದಕ್ಕೆ ನಮ್ಮ ಅರ್ಚಿತ್ ವಿ ಕಶ್ಯಪಿಗೆ ಇನ್ನು ಓದಿ ಮುಗ್ದು ಎಲ್ಲ ಆಗಿ ಮುಂದೆ ಪ್ಯಾಷನಲ್ ಆಗಿರ್ಬೋದು, ಪ್ರೊಫೆಷನಲ್ ಆಗಿರ್ಬೋದು, ಏನಾಗ್ಬೇಕು ಅಂತ ಆಸೆ ಇದೆ?
ಇನ್ನು ಒಂದೇ ಕಡೆಯಿಂದ ಹೀಗೆ ಆ್ಯಕ್ಟಿವಿಟೀಸ್ ಆಗಿ ಸಿಂಗರ್ ಆಗಬೇಕಂತುಂಟು, ಅದರ ಜೊತೆಗೆ IAS officer ಆಗಬೇಕಂತ ಉಂಟು.
ಓಕೆ ಓಕೆ, IAS officer ಆಗ್ಬೇಕು ಅಂತ ಆಸೆ ಇದೆ. ಓಕೆ, ಹಾಗಾದ್ರೆ ನಿಮ್ಮ ಈ ಕನಸು ಕೂಡ ಈಡೇರ್ಲಿ ಅಂತ ಕೇಳ್ಕೊಳ್ತಾ, ಸೊ ನೀವೀಗ ಇಷ್ಟು ಹೊತ್ತು ನಮ್ಮ ಜೊತೆ ಮಾತಾಡಿದ್ರಿ. ಸೊ ಇದ್ರೊಟ್ಟಿಗೆ ಮನೆಯಲ್ಲಿ ಫ್ಯಾಮಿಲಿ ಹೇಗೆ ಸಪೋರ್ಟ್ ಮಾಡ್ತಾರೆ ಎಲ್ಲವನ್ನ ಕೂಡ ತಿಳಿಸಿದ್ರಿ. ಸೊ ಅದ್ರ ಜೊತೆಗೆ ಹೊರಗೆ ಅಂದ್ರೆ ನಮ್ಮ ಫ್ಯಾಮಿಲಿ ಆಗಿರ್ಬೋದು ಹೀಗೆ ಬಿಟ್ಟು ಬೇರೆ ಯಾರಿಗಾದ್ರೂ ನಿಮ್ಗೆ ಧನ್ಯವಾದಗಳನ್ನ ಹೇಳ್ಬೇಕು ಅಂತ ಇದ್ರೆ ಸಪೋರ್ಟ್ ಮಾಡಿದಕ್ಕೆ ಯಾರನ್ನೆಲ್ಲ ಹೇಳ್ತೀರಾ?
ನನಗೆ ಸಪೋರ್ಟ್ ತಂದೆ ತಾಯಿ, ಕುಟುಂಬ ಅಫ್ಕೋರ್ಸ್ ಅವ್ರು ಮಾಡ್ತಾರೆ. ಹಾಗೆ ನನ್ನ ಪದ್ಮಶ್ರೀ ಮ್ಯಾಮ್, ಹಾಗೆ ಎಲ್ಲ ಕಲಾದನ್ನೇ ಅವರೆಲ್ಲ ನನಗೆ ಪ್ರೋತ್ಸಾಹಿಸ್ತಾರೆ.
ಓಕೆ
ಔಟ್ ಅಂತ ಹೇಳಿದರೆ ನನಗೆ ಕೆಲವು ಡ್ಯಾನ್ಸ್ ಕ್ಲಾಸಲ್ಲಿ ಬರೋರು, ಸ್ಕೂಲು ಹಾಗೆ ಎಲ್ಲ ನನಗೆ ಪ್ರೋತ್ಸಾಹಿಸ್ತಾರೆ. ಹಾಗೆ ನನಗೆ ಹೇಳ್ಕೊಡುವ ಗುರುಗಳು ನನಗೆ ತುಂಬ ಪ್ರೋತ್ಸಾಹಿಸ್ತಾರೆ. ಹಾಗೆ ಅವರಿಗಾಗಿ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಓಕೆ.
ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಾಯ ಚಕ್ಷುರುನ್ಮೀಲಿತಾಮೇನ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುವಂತೆ ನನಗೆ ಎಲ್ಲ ಗುರುಗಳು ಹಾಗೆ ನನಗೆ ಎಲ್ಲರಿಗೂ ಪ್ರೋತ್ಸಾಹ, ಯಾರೆಲ್ಲ ನನಗೆ ಪ್ರೋತ್ಸಾಹಿಸ್ತಾರೋ ಅವರಿಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಎಸ್, ನೀವು ಈಗಷ್ಟೇ ನಿಮ್ಮ ಗುರುಗಳಿಗಾಗಿ ಒಂದು ಸಂಸ್ಕೃತವಾದ ಪದಗಳನ್ನ ಹೇಳಿದ್ದೀರಾ. ಸೊ ಆದ್ರಿಂದ ನಮ್ಮ ಗುರುಗಳು ಯಾವತ್ತೂ ಕೂಡ ಅವರ ಖುಷಿಯನ್ನ ಎದುರಿಗೆ ವ್ಯಕ್ತಪಡಿಸುವುದಿಲ್ಲ. ಆದ್ರೆ ನೀವು ಯಾವುದೇ ಕಾರ್ಯಕ್ರಮಗಳಿಗೆ ಹೋದ್ರು ನೀವು ಬೆಳೆಯುವುದನ್ನ ನೋಡಿ ಮನಸ್ಸೊಳಗಿಂದಲೇ ಅವರು ಆಶೀರ್ವಾದವನ್ನ ಯಾವತ್ತೂ ಕೂಡ ನೀಡ್ತಾ ಇರ್ತಾರೆ. ಸೊ ನಮ್ಮ ತಂದೆ ತಾಯಿ ಹಾಗೂ ಆ ಗುರುಗಳು ನೀಡುವಂತಹ ಒಂದು ಆಶೀರ್ವಾದ ನಮ್ಮ ಜೀವನದಲ್ಲಿ ಯಶಸ್ಸಿಗೆ ತುಂಬಾ ಹತ್ತಿರವಾಗಿರ್ತದೆ ಅಂತ ಹೇಳುವಂಥದ್ದು.
ಹೌದು.
ಸೊ ಆದ್ರಿಂದ ನೀವು ನಿಮ್ಮ ಗುರುಗಳಿಗೆ ಹಾಗೂ ನಿಮ್ಮ ಸಪೋರ್ಟ್ ಮಾಡಿದವರಿಗೆ ಎಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದವನ್ನ ಹೇಳ್ತೀರಾ. ಸೊ ಆದ್ರಿಂದ ನೀವು ಈ ಒಂದು ಸ್ಟೇಜಿಗೆ ಬರಬೇಕು, ಹಾಗೆ ಈ ಒಂದು ಚೇರಲ್ಲಿ ಈಗ ಕೂತ್ಕೊಳ್ಬೇಕು, ಅದೆಷ್ಟೋ ಜನರಿಗೆ ನಿಮ್ಮ ಪ್ರತಿಭೆಯನ್ನ ತಿಳಿಸ್ಬೇಕು ಅಂತ ಹೇಳಿದ್ರೆ ಇದಕ್ಕೆಲ್ಲ ಮುಖ್ಯವಾದಂತಹ ಕಾರಣ ಪದ್ಮಶ್ರೀ ಮೇಡಮ್ ಹಾಗೂ ವಾಯ್ಸ್ ಆಫ್ ಆರಾಧನಾ ತಂಡ.
ಹಾಂ, ಹೌದು. ಹೌದು.
ಸೊ ನಮ್ಮ ತಂಡದ ಬಗ್ಗೆ, ಮೇಡಮ್ನ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನನಗೆ ಮೇಡಮ್ ನನಗೆ ತುಂಬಾ ಪ್ರೋತ್ಸಾಹಿಸ್ತಾರೆ. ಆಗ ಹೇಳ್ದಂಗೆ ನನಗೆ ಆ್ಯಂಕರಿಂಗ್ ಜರ್ನಿ ಸ್ಟಾರ್ಟ್ ಆಗಿದ್ದರೆ ಪದ್ಮಶ್ರೀ ಮ್ಯಾಮಿಂದ. ಹಾಗೆ ನನಗೆ ಮಾತ್ರ ಅಲ್ಲ, ಎಲ್ಲ ಮಕ್ಕಳಿಗೂ ವಾಯ್ಸ್ ಆಫ್ ಆರಾಧನದಲ್ಲಿ ಒಂದು ಪ್ರೋತ್ಸಾಹಿಸ್ತಾರೆ, ಹಾಗೆ ಹಲವಾರು ವೇದಿಕೆಗಳನ್ನ ಕೊಡ್ತಾರೆ. ಅಂದರೆ ಆ ವೇದಿಕೆಗಳು ನಮಗೆ ಪ್ರಾಕ್ಟೀಸ್ ಇದ್ದಾಗೆ, ಅದರಿಂದನೇ ನಾವು ಮುಂದೆ ಸಾಧನೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗ್ತದೆ. ಹಾಗೆ ನನಗೆ ಇಷ್ಟು ಚಂದ ಪ್ರೋತ್ಸಾಹಿಸಿ ನನಗೆ ಈ ಒಂದು ಕಾರ್ಯಕ್ರಮವನ್ನು ಅವರೇ ನನಗೆ ನೀಡಿದ್ದು, ಹಾಗೆ ಅವರಿಗೆ ನನ್ನ ಮನದಾಳದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಮೊದ್ಲಿಂದಲೂ ಕೂಡ ಬರ್ತಿರುವಂತಹ ಎಲ್ಲಾ ಒಂದು ಪ್ರತಿಭೆಗಳಿಗೆ ನಾವು ಯಾವುದನ್ನು ಕೂಡ ಹೇಳಿಕೊಡುವುದಿಲ್ಲ, ಅವರಾಗೆ ಬರ್ತಾರೆ. ನಾವು ಕೇಳುವಂತಹ ಕ್ವಶನ್ಗಳಿಗೆ ಅವರ ಮನಸಾರೆ ವಾಯ್ಸ್ ಆಫ್ ಆರಾಧನದ ಮೇಲಿರುವಂತಹ ಪ್ರೀತಿಯನ್ನ ತೋರ್ಪಡಿಸ್ತಾರೆ. ಇದರ ಅರ್ಥ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ ಯಾವುದೇ ಪ್ರತಿಭೆಗಳಿಗೆ ಭೇದ ಭಾವವನ್ನ ಮಾಡುವುದಿಲ್ಲ. ಅವರು ದೊಡ್ಡವರು, ಇವರು ಚಿಕ್ಕವರು, ಅವರು ಸಿಂಗರ್ಸ್, ಇವರು ಡ್ಯಾನ್ಸರ್ಸ್ ಅಂತ ಯಾವುದಕ್ಕೂ ಕೂಡ ಭೇದ ಭಾವ ಮಾಡುವುದಿಲ್ಲ. ಎಲ್ಲದಕ್ಕೂ ಕೂಡ ಈಕ್ವಲ್ ಆಗಿ ಎಲ್ಲರಿಗೂ ಕೂಡ ಒಂದು ಆಪರ್ಚುನಿಟೀಸ್ ಗಳನ್ನ ಕೊಡ್ತಾರೆ. ಹಾಗೆ ಎಲ್ಲರಿಗೂ ಕೂಡ ಒಂದೇ ತರ ಪ್ರೀತಿಯಿಂದ ಸಪೋರ್ಟ್ ಮಾಡ್ತಾ ಹೋಗ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಎಸ್, ಇಷ್ಟು ಹೊತ್ತು ಅರ್ಚಿತ್ ವಿ ಕಶ್ಯಪ್ ಅವರು ನಮ್ಮ ಜೊತೆ ಇದ್ರು. ಸೊ ಹಾಗೆ ನಿಮ್ಮ ಕಲಾ ಜರ್ನಿಯನ್ನ ನಮ್ಗೆ ತಿಳಿಸ್ತಾ ಬಂದ್ರಿ. ಸೊ ಕೊನೆಯದಾಗಿ ಈಗ ನಿಮ್ಮ ಎಲ್ಲರಿಗೂ ಕೂಡ, ನಿಮ್ಗೆ ಸಪೋರ್ಟ್ ಮಾಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸಿದ್ದೀರಾ. ಸೊ ಆದ್ರಿಂದ ಲಾಸ್ಟಿಗೆ ನಮ್ಮ ಅಭಿಮತ ವಾಹಿನಿ ಅಂದ್ರೆ ನಿಮ್ಗೆ ಎಷ್ಟು ಹೊತ್ತು ನಿಮ್ಮ ಪ್ರತಿಭೆಯನ್ನ ಎಲ್ಲರಿಗೂ ಗುರುತಿಸುವಲ್ಲಿ ಒಂದು ಸಹಾಯಹಸ್ತವನ್ನ ನೀಡಿದೆ. ಸೊ ಆದ್ರಿಂದ ನಮ್ಮ ಅಭಿಮತ ವಾಹಿನಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನನಗೆ ಈ ಒಂದು ಅಮೂಲ್ಯವಾದ ಅವಕಾಶ ಕೊಟ್ಟ ಪದ್ಮಶ್ರೀ ಮ್ಯಾಮ್ ಹಾಗೂ ಇಷ್ಟು ಚಂದವಾಗಿ ಪ್ರೋಗ್ರಾಮ್ ನಡೆಸಿದ ಅಭಿಮತ ಚಾನೆಲ್, ಇದಕ್ಕೆ ನನ್ನ ಮನದಾಳದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ನಮ್ಮ ಅಭಿಮತ ವಾಹಿನಿಯ ವೀಕ್ಷಕರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನನ್ನ ಇಷ್ಟು ಫಸ್ಟ್ ಆಫ್ ಆಲ್ ನಂಗೆ ಇಷ್ಟು ಹೊತ್ತು ನನ್ನನ್ನು ಈ ಒಂದು ಆ್ಯಂಕರಿಂಗನ್ನು ಅಂದರೆ ಈ ಒಂದು ಸಂದರ್ಶನನ ವೀಕ್ಷಿಸ್ತಿರುವ ನಿಮಗೆಲ್ಲರಿಗೂ ನನ್ನ ಮನದಾಳದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ನನ್ನ ಗುರುಗಳು, ತಂದೆ ತಾಯಿ ಹಾಗೂ ಪದ್ಮಶ್ರೀ ಮ್ಯಾಮ್ ಅವರಿಗೂ ನನ್ನ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಇಷ್ಟು ಹೊತ್ತು ನನ್ನ ಜೊತೆ ಅದ್ಭುತವಾಗಿ ಒಂದು ಈ ಥರ ಒಂದು ಸಂದರ್ಶನ ಮಾಡಿದ ನಿಮಗೂ ಕೂಡ, ಶ್ರೇಯ MG Sullia ನಿಮಗೂ ಕೂಡ ಮನದಾಳದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಧನ್ಯವಾದಗಳು.
ಕೊನೆಯದಾಗಿ ಒಂದು ಮಾತು ಹೇಳ್ತೇನೆ. ಜೀವನದಲ್ಲಿ ಏನೇ ಕಳೆದುಕೊಂಡರೂ ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡಿ. ಏಕೆಂದರೆ ಆತ್ಮವಿಶ್ವಾಸ ಬಂದಿದ್ದರೆ ಕಳೆದುಕೊಂಡಿದ್ದೆಲ್ಲ ಮರಳಿ ಪಡೆಯಬಹುದು.
ಧನ್ಯವಾದಗಳು.
ಧನ್ಯವಾದಗಳು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ಅರ್ಚಿತ್ ವಿ ಕಶ್ಯಪ್ ಅವರ ಕಲಾ ಜರ್ನಿ. ನೋಡಿದ್ರೆ ಇಷ್ಟು ಪುಟ್ಟ ವಯಸ್ಸಿನಲ್ಲೇ ಅದೆಷ್ಟೋ ಮಾತುಗಳು, ಅದೆಷ್ಟೋ ಸಾಧನೆಯ ಪಟ್ಟಿಗಳು, ಅದೆಷ್ಟೋ ಸ್ಟೇಜಸ್ಗಳನ್ನ ನೀಡಿ ಅದೆಷ್ಟೋ ಮನೆ ಮನಗಳ ಹೆಸರಾಂತ ಒಂದು ಪ್ರತಿಭೆಯಾಗಿ ಮೂಡಿ ಬರ್ತಾ ಇದೆ. ಹಾಗೆ ಮುಂದೊಂದು ದಿನಗಳಲ್ಲಿ ಅದ್ಭುತವಾದಂತಹ ಪ್ರತಿಭೆಯಾಗಿ ನಮ್ಮ ಭಾರತವನ್ನ ಪ್ರತಿನಿಧಿಸಬೇಕಾಗಿ ನಾವೆಲ್ಲರೂ ಕೂಡ ಕೇಳ್ಕೊಳ್ಳೋಣ. ಎಸ್, ನಾನೊಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಈ ದಕ್ಷಿಣ ಕನ್ನಡದಲ್ಲಿ ಅದೆಷ್ಟೋ ಪ್ರೋಗ್ರಾಮ್ಸ್ಗಳು ನಡೀತಾ ಇರ್ತದೆ, ಅದೆಷ್ಟೋ ಕಾರ್ಯಕ್ರಮಗಳು ನಡ್ತಾ ಇರ್ತದೆ. ಹಾಗೆ ನಮ್ಮ ದಕ್ಷಿಣ ಕನ್ನಡ ಅಂದ್ರೆ ಗೊತ್ತು, ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಜಾಸ್ತಿ ಇಂಟ್ರೆಸ್ಟ್ ಅನ್ನ ಕೊಡ್ತಾರೆ. ಆದ್ರೆ ನಾವು ಎಲ್ಲೆಲ್ಲಿಂದಲೋ ಯಾವ್ಯಾವ ಪ್ರತಿಭೆಗಳನ್ನ ಕರೆತಂದು ಅವರಿಗೆ ಅವಕಾಶ ಕೊಡುವುದರ ಜೊತೆಗೆ ಅವಕಾಶ ಕೊಡ್ಬೇಕು.
ಅದಕ್ಕೆ ಅವಕಾಶಗಳನ್ನ ಕೊಡುವ ಜೊತೆಗೆ ನಮ್ಮ ದಕ್ಷಿಣ ಕನ್ನಡದ ನಮ್ಮ ಕರಾವಳಿಯ ಪ್ರತಿಭೆಗಳಿಗೆ ಮೊಟ್ಟ ಮೊದಲನೇದಾಗಿ ಪ್ರತಿಭೆಗಳಿಗೆ ಅವಕಾಶವನ್ನ ಕೊಟ್ರೆ ಅವರ ಪ್ರತಿಭೆಗೆ ಮುಂದೆ ಹೋಗ್ತದೆ. ನಮ್ಮ ದಕ್ಷಿಣ ಕನ್ನಡ, ನಮ್ಮ mangalore, ನಮ್ಮ ಕರಾವಳಿಯ ಹೆಸರು ಇನ್ನೂ ಎತ್ತರದ ಸ್ಥಾನಕ್ಕೆ ಬರ್ತದೆ. ನೋಡ್ತಾ ಇರ್ಬೋದು, ನಮ್ಮ ಪ್ರತಿಭಾ ಚುಕ್ಕಿ ಕಾರ್ಯಕ್ರಮ ಆಗಿರ್ಬೋದು, ಪ್ರತಿಭಾ ಲೋಕ ಕಾರ್ಯಕ್ರಮದಲ್ಲಿ ಅದೆಷ್ಟೋ ಪ್ರತಿಭೆಗಳು ಬರ್ತಾರೆ, ಅವರ ಕಲಾ ಜರ್ನಿಯನ್ನ ಹೇಳ್ತಾರೆ, ಯಾವುದೆಲ್ಲ ಆಕ್ಟಿವಿಟೀಸ್ಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿರ್ತಾರೆ ಅಂತ ಹೇಳ್ತಾರೆ. ನಾವ್ ಇವಾಗ ನೋಡ್ತಾ ಇರ್ಬೋದು, ಅದೆಷ್ಟೋ ಸಕ್ಸಸ್ಫುಲ್ ಆಗಿರುವಂತಹ ಫಿಲ್ಮ್ಗಳಾಗಿರ್ಬೋದು, ಅದರ ಡೈರೆಕ್ಟರ್ಸ್ ಆಗಿರ್ಬೋದು, ಹಾಗೆ ಮೂವಿಯಲ್ಲಿರುವಂತಹ ಹೀರೋ ಹೀರೋಯಿನ್ಸ್ ಎಲ್ಲರೂ ಕೂಡ ಆದಷ್ಟು ಇರುವಂತಹದ್ದು ನಮ್ಮ ದಕ್ಷಿಣ ಕನ್ನಡದಿಂದ. ಆದ್ರಿಂದ ಒಂದು ಪುಟ್ಟ ಮನವಿ, ನಾನು ನಿಮ್ಮ ಶ್ರೇಯಸ್ ಸುಳ್ಳಿನ ಪರವಾಗಿ ಒಂದು ಪುಟ್ಟ ಮನವಿ. ಆದ್ರಿಂದ ಹೊರಗಿನಿಂದ ಯಾರ್ಯಾರಿಗೋ ಎಷ್ಟೆಷ್ಟೋ ಪೇಮೆಂಟ್ಗಳನ್ನ ಕೊಟ್ಟು ನಾವು ಕಾರ್ಯಕ್ರಮವನ್ನ ನಡೆಸ್ತೇವೆ. ಆದ್ರಿಂದ ಆ ಕಾರ್ಯಕ್ರಮದಲ್ಲಿ ನಮ್ಮ ದಕ್ಷಿಣ ಕನ್ನಡದ ಪ್ರತಿಭೆಗಳಿಗೆ ಜಾಸ್ತಿ ಒಂದು ಇಂಟ್ರೆಸ್ಟ್ ಅನ್ನ ಕೊಟ್ರೆ ಮುಂದೆ ಒಂದು ದಿನ ನಮ್ಮ ಕರಾವಳಿಯ ಹೆಸರು, ನಮ್ಮ ದಕ್ಷಿಣ ಕನ್ನಡದ ಹೆಸರು ಉನ್ನತವಾದಂತಹ ಸ್ಟೇಜ್ಗೆ ಹೋಗುವಂತಹ ಒಂದು ಸಮಯ ಬರ್ತದೆ ಅಂತ ಹೇಳಲಿಕ್ಕೆ ಈ ಒಂದು ಸಂದರ್ಭದಲ್ಲಿ ನಾನು ಇಚ್ಛಿಸ್ತೇನೆ. ಸೊ ಎಸ್, ಇದಾಗಿತ್ತು ನಮ್ಮ ಅರ್ಚಿತ್ ವಿ ಕಶ್ಯಪ್ ಅವರ ಕಲಾ ಜರ್ನಿ. ಸೊ ಇಂಥದೇ ಕಲಾ ಜರ್ನಿಯು ನಿಮ್ಮ ಮುಂದೆ ಬರ್ತಾ ಇರ್ತದೆ. ಸೊ ಆದ್ರಿಂದ ನೋಡ್ತಾ ಇರಿ, ಇದು ಅಭಿಮತ ಜನ ಮನದ ನಾಡಿ ಮಿಡಿತ.